ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪ್ರೌಢಶಾಲೆಯಲ್ಲಿ ಕಲಿತಿರ್ತಕ್ಕಂಥ ಕೆಲವೊಂದು ಶಿಕ್ಷಕ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಯಾವ ಸಂಸ್ಥೆಯ ವತಿಯಿಂದಾಗಿದೆ, ಎಷ್ಟು ಹುದ್ದೆಗಳಿದೆ, ಅದಕ್ಕೆ ಬೇಕಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಮತ್ತು ವೇತನ ಶ್ರೇಣಿ ಹೇಗಿರುತ್ತೆ, ಯಾವ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ನೋಟಿಫಿಕೇಷನ್ ಇದು, ಎಲ್ಲವನ್ನ ಒಂದು ಕಡೆಯಿಂದ ಈ ವಿಡಿಯೋ ಮುಖಾಂತರವಾಗಿ ಹೇಳ್ತೀನಿ. ಸೊ ನಿಮ್ಮ ಬಳಿ ಒಂದು 5ರಿಂದ 8 ನಿಮಿಷ ಟೈಮ್ ಇದ್ದರೆ and you have to sacrifice for this video ಅಂತ ಹೇಳ್ತಾ let's begins. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಪ್ರೌಢಶಾಲೆ ಶಿಕ್ಷಕರ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಆ್ಯಂಡ್ ಈ ಒಂದು ಪ್ಯಾರಾಗ್ರಾಫ್ ಬರೋಣ ಈಗ ಪ್ರತಿಯೊಂದನ್ನು ಸ್ಕಲ್ ಅಪ್ ಮಾಡಿಕೊಂಡು ಏನೇನು ಹೇಳಿದ್ದಾರೆ ಅಂತ ನೋಡಿ. ಇಲ್ಲಿದೆ, ಇಲ್ಲಿ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ನೋಟಿಫಿಕೇಶನ್ ಇದು. ಪ್ರೌಢಶಾಲೆಯಲ್ಲಿ ಖಾಲಿರತಕ್ಕಂಥ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. South India Regional Conference Belagavi ಜಿಲ್ಲೆ ಮೆಥಡಿಸ್ಟ್ ಎಜುಕೇಷನ್ ಸೊಸೈಟಿ, ಇಲ್ಲಿ ಈ ಒಂದು ಸೊಸೈಟಿಯಲ್ಲಿ ಬೆಳಗಾವಿಯಲ್ಲಿ, ಅಂದರೆ ಇಲ್ಲಿ ಬೆಳಗಾವಿ ಇರ್ತಕ್ಕಂಥ ಒಂದು ಮೆಥಡಿಸ್ಟ್ ಎಜುಕೇಷನ್ ಸೊಸೈಟಿ ಅದು, ಅಲ್ಲಿ ಖಾಲಿರತಕ್ಕಂಥ ಹುದ್ದೆಗಳ ಭರ್ತಿಗೆ ಈಗ ಹೊಸದೊಂದು ನೇಮಕಾತಿ ಪ್ರಕಟಣೆಯನ್ನು ನೀಡಲಾಗಿದೆ. ಅದೊಂದು ನೋಟಿಫಿಕೇಶನ್ ಇದೆ, ಟೆಲಿಗ್ರಾಮಲ್ಲಿ ಹಾಕ್ತೀನಿ, ನೀವು ಅಲ್ಲೂ ಕೂಡ ಒಂದ್ಸಲ ಅದನ್ನು ರೆಫರ್ ಮಾಡ್ಬೋದು. ಹಾಗೆಯೇ ಈ ಒಂದು ಪ್ಯಾರಾಗ್ರಾಫ್ ಹೇಳಿದ್ದಾರೆ, ಅಂದರೆ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಹಾಕ್ಬೋದು ಅಂತ ಹೇಳಿದ್ದಾರೆ. ವಿದ್ಯಾರ್ಹತೆ ಪದವಿ ಮತ್ತು B.Ed ಮುಗಿಸಿರಬೇಕು. ಅರ್ಜಿ ಶುಲ್ಕ DD ಮೂಲಕ ಒಂದಷ್ಟು ಅಮೌಂಟನ್ನು ಪೇ ಮಾಡಬೇಕು ಅಂತ ಹೇಳಿದ್ದಾರೆ ಅವರ ಅಡ್ರೆಸ್ಗೆ. ಇಲ್ಲಿ ಏನು ತುಂಬ ಫೇಕು ಹಾಗೆ ಹೀಗೆ ಅಂದ್ಕೊಳ್ಳೋದು ಬೇಡ. ಇಲ್ಲಿ ಒಂದು 3 ಸೆಲ್ ನಂಬರ್ ಕೊಟ್ಟಿದ್ದಾರೆ and we will see the 3 mobile numbers. ನೀವು ಬೇಕಾದರೆ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಮಾಹಿತಿಯನ್ನು ತಗೊಂಡಾದಮೇಲೆ ಇದು DDಯನ್ನು ಪೇ ಮಾಡಬೇಕು ಹೇಗೆ ಏನು ಅಂತ ಬೇಕಾದ್ರೆ ನೀವು ಒಂದ್ಸಲ ಕ್ರಾಸ್ ಚೆಕ್ ಮಾಡಿಕೊಂಡು ಇನ್ಫೋ ತಗೊಂಡು ನೀವು ಆಮೇಲೆ ಅಪ್ಲೈ ಮಾಡ್ಬೋದು. ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಆಸಕ್ತ ಹಾಗೂ ಅರ್ಹ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದು. ವಿದ್ಯಾರ್ಹತೆ ಬಂದು ಪದವಿ ಮತ್ತು B.Ed ಮುಗಿಸಿರಬೇಕು. ಅರ್ಜಿ ಶುಲ್ಕ DD ಮೂಲಕ 3000 ಪಾವತಿ ಇರುತ್ತದೆ. ವಯೋಮಿತಿ 18ರಿಂದ 45 ವರ್ಷ ಅಂತ ಹೇಳಿದರೆ. ಸೊ ಯಾವ ರೀತಿಯಾಗಿ ಆಯ್ಕೆ ಮಾಡ್ತಾರೆ ಅಂತ, ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ, ರಿಟನ್ ಎಕ್ಸಾಮ್ ಮತ್ತು ಇಂಟರ್ವ್ಯೂ ಎರಡೂ ಇರುತ್ತೆ ಅಂತ ಹೇಳಿದ್ದಾರೆ. ಯಾವ್ಯಾವ ಸಬ್ಜೆಕ್ಟಿಗೆ ಹುದ್ದೆಗಳು ಖಾಲಿ ಇದೆ ಅಂತ, ಹಿಂದಿ ಭಾಷಾ ಶಿಕ್ಷಕರು ಒಂದು ಹುದ್ದೆ ಇದೆ, ಸಹ ಶಿಕ್ಷಕರು ಸಮಾಜ ವಿಜ್ಞಾನ ಇದೆ, ಇನ್ನು ಸಹ ಶಿಕ್ಷಕರು ವಿಜ್ಞಾನ ಇದೆ, ಇಂದು ಮತ್ತು ಜೊತೆಗೆ ದೈಹಿಕ ಶಿಕ್ಷಕ ಹುದ್ದೆಯೂ ಕೂಡ ಇಲ್ಲಿ ಆ್ಯಡಪ್ ಆಗಿದೆ. ಇನ್ನು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು ವೇತನ ಶ್ರೇಣಿಯ ಬಗ್ಗೆ ನೋಡೋದಾದರೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸಹ ಶಿಕ್ಷಕರು ವಿಜ್ಞಾನ CBZ 33,450ರಿಂದ 68,600. ಇನ್ನು ಫಿಸಿಕಲ್ ಟೀಚರ್ಸ್ ದೈಹಿಕ ಶಿಕ್ಷಕರು 33,450ರಿಂದ 68,600, ಸೇಮ್ ಪೇ ಸ್ಕೇಲ್ ಇದೆ. ಹಿಂದಿ ಭಾಷಾ ಶಿಕ್ಷಕರಿಗೂ ಅದೇ ಪೇ ಸ್ಕೇಲು, ಸಹ ಶಿಕ್ಷಕರು ಸೋಷಿಯಲ್ ಸೈನ್ಸು ಅದೇ ಪೇ ಸ್ಕೇಲನ್ನು ಇಲ್ಲಿ ಅವರು ನಿಗದಿ ಮಾಡಿದ್ದಾರೆ. ಹಾಗೆಯೇ ಸ್ಕಾಲಪ್ ಮಾಡೋಣ, ಅರ್ಜಿಯನ್ನು ಯಾವ ರೀತಿಯಾಗಿ ಇಲ್ಲಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಈ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಇತ್ತೀಚಿನ ಭಾವಚಿತ್ರ ಅಂದರೆ ಲೇಟೆಸ್ಟ್ ಪಾಸ್ಪೋರ್ಟ್ ಫೋಟೋಗಳು ಅಂತ, ಅಗತ್ಯವಿರತಕ್ಕಂಥ ವಿದ್ಯಾರ್ಹತೆಗಳು ಅಂದರೆ ನೀವೇನು ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಒಂದು ಸೆಟ್ ಆಫ್ ಜೆರಾಕ್ಸ್ ಕಾಪಿ ಇಟ್ಕೊಳ್ಬೇಕು. ಕೆಲಸದ ಅನುಭವ ಮತ್ತು ಇತರೆ ಅಗತ್ಯ ದಾಖಲೆಗಳನ್ನು ಜೆರಾಕ್ಸ್ ಲಗತ್ತಿಸಿ ಮತ್ತು ಆಗಸ್ಟ್ 22ನೇ ತಾರೀಕು, ಸೊ ಲಾಸ್ಟ್ ಡೇಟ್ ಯಾವಾಗ, ಆಗಸ್ಟ್ 22ನೇ ತಾರೀಕು 2024ರ ಒಳಗೆ ಅಧಿಸೂಚನೆಯಲ್ಲಿ ನಿರ್ದಿಷ್ಟಪಡಿಸಿದ ವಿಳಾಸಕ್ಕೆ ವೈಯಕ್ತಿಕವಾಗಿ ಅಥವಾ ಅಂಚೆ ಮುಖಾಂತರವಾಗಿ ನೀವು ಅವರ ಅಡ್ರೆಸ್ಗೆ ಇಲ್ಲಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಅಂದರೆ ನಿಮಗೆ ಮುಂಚೆ ಎಲ್ಲೆಲ್ಲಿ ವರ್ಕ್ ಮಾಡಿದರೆ ಅದೊಂದು ಸರ್ವೀಸ್ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಪ್ರಮಾಣ ಪತ್ರ ಇದೆ, ಆ ಒಂದು ಪ್ರತಿಗಳ ನಕಲನ್ನು ಕೂಡ ನಿಮ್ಮ ವಿದ್ಯಾರ್ಹತೆಯ ಪತ್ರಗಳ ಜೊತೆಗೆ ನೀವು ಲಗತ್ತಿಸಿ ಅವ್ರು ಕಳಿಸ್ಬೋದು.
ಸೊ ಯಾರಿಗೆ ಕಳಿಸ್ಬೇಕು ಅಂತ ಇಲ್ಲಿ ಹೇಳಿದ್ದಾರೆ ನೋಡಿ, ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ ಯಾರಿಗೆ ಕಳಿಸ್ಬೇಕು ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿದೆ, ಅಪಾರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ, ಇವರ ಜ್ಞಾಪನ ಸಂಖ್ಯೆ ನೋಡಿ. ಅಂದರೆ ನೋಟಿಫಿಕೇಷನ್ ಬಿಟ್ಟಂಥ ಪ್ರತಿಯೊಂದು ಜ್ಞಾಪನ ಸಂಖ್ಯೆಗಳು ಅಂತ ಇದ್ದಿರುತ್ತೆ ಪ್ರತಿಯೊಂದಕ್ಕೂ ಅದಕ್ಕೆ. ಸೊ ಈ ಒಂದು ಆದೇಶದ ಅನ್ವಯ ಈ ಕೆಳಕಂಡ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈಗ ನೋಡಿ ಇಲ್ಲಿದೆ. ಈಗ ಈ ಬಗ್ಗೆ South India Regional Conference Belagavi ಜಿಲ್ಲೆ ಮೆಥಡಿಸ್ಟ್ ಎಜುಕೇಷನ್ ಸೊಸೈಟಿ ಬೆಳಗಾವಿ ಸಂಸ್ಥೆಯು ಜಾಹೀರಾತು ಪ್ರಕಟಣೆಯ ಮಾಹಿತಿಯನ್ನು ನೀಡಿದೆ. ನೋಡಿ ಇಲ್ಲೊಂದು 3 ಸೆಲ್ ನಂಬರ್ಸ್ ಇದೆ, ನಾನು ಆವಾಗಲೇ ಹೇಳಿದಾಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಂದ್ಬಿಟ್ಟು. ಸೊ ದಯಮಾಡಿ, ಏಕೆಂದರೆ ತುಂಬ ಜನ DD pay ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಾಗ ಫೇಕು ಹಾಗೆ ಹೀಗೆ ಅಂತಾರೆ, ಏನು ತೊಂದರೆ ಇಲ್ಲ. ಇಲ್ಲಿ ಸೆಲ್ ನಂಬರ್ಸ್ ಇದೆ, ಮೊದಲು ಅದಕ್ಕೆ ಕಾಲ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ, ಆಯಿತಾ? ಅದು DD pay ಮಾಡಬೇಕು ಏನು ಅಂತ. ಇಲ್ಲ ಬೇಕಾದರೆ ನೀವು ಮೆಥಡಿಸ್ಟ್ ಎಜುಕೇಷನ್ ಸೊಸೈಟಿ ಬೆಳಗಾವಿ ಜಿಲ್ಲೆ ಅವ್ರದ್ದೇನು ಅಡ್ರೆಸ್ ಇದೆ ಅದನ್ನು ನೀವು ಸರ್ಚ್ ಇಂಜಿನಲ್ಲಿ ಟೈಪ್ ಮಾಡಿದ್ರೆ ಗೂಗಲಲ್ಲಿ ನಿಮಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ, ಆಯಿತಾ? ಎಲ್ಲವೂ ನಿಮಗೆ ಇನ್ಫಾರ್ಮೇಷನ್ ಅವೈಲೇಬಲ್ ಆಗುತ್ತೆ. ಈಗ ಸುಮ್ಮ ಸುಮ್ಮನೆ ಎಲ್ಲವನ್ನ ಪ್ರಕಟಣೆಯಲ್ಲಿ ಹಾಗೆಲ್ಲ ಡಿಸ್ಕ್ಲೋಸ್ ಮಾಡಲಿಕ್ಕಾಗಲ್ಲ. ಹಾಗೆಯೇ ಕೊನೆಯ ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ ಇಲ್ಲಿ, ಅದನ್ನು ನೋಡೋಣ ಈಗ. ನೋಡಿ ಇಲ್ಲಿದೆ, ಅಭ್ಯರ್ಥಿಗಳು ದೃಢೀಕೃತ ದಾಖಲೆಗಳನ್ನು ಒಳಗೊಂಡ ಪೂರ್ಣ ಅರ್ಜಿಯನ್ನು ರು 3000ಗಳ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಿನ ಡಿಮಾಂಡ್ ಡ್ರಾಫ್ಟ್ ಮೂಲಕ ಸಂಬಂಧಿಸಿದ ಪ್ರಾಚಾರ್ಯರು ಅಂತ, ಅಂದರೆ ಡಿಮಾಂಡ್ ಡ್ರಾಫ್ಟ್ 3000ವನ್ನು ತೆಗಿಬೇಕು ಅಂತ ಹೇಳಿದ್ದಾರೆ. ಯಾವ ಅಡ್ರೆಸ್ಗೆ ಅಂತ ಅವ್ರು ಕೊಟ್ಟಿದ್ದಾರೆ ಇಲ್ಲಿ. ಸಂಬಂಧಪಟ್ಟಂಥ ಪ್ರಾಚಾರ್ಯರು ಶರ್ಮನ್ ಕನ್ನಡ ಪ್ರೌಢಶಾಲೆ, ಮೆಥಡಿಸ್ಟ್ ಚರ್ಚ್ ಕಾಂಪೌಂಡ್, ಬೆಳಗಾವಿ ಹಾಗೂ ಪ್ರಾಚಾರ್ಯರು ವನಿತಾ ಕನ್ನಡ ಮತ್ತು ಮರಾಠಿ ಪ್ರೌಢಶಾಲೆ ಕ್ಯಾಂಪ್, ಬೆಳಗಾವಿ ಇವರ ಹೆಸರಿನಲ್ಲಿ ಪಡೆದು ನೋಂದಾಯಿತ ಅಂಚೆ ಮೂಲಕ ಅಥವಾ ಖುದ್ದಾಗಿ ದಿನಾಂಕ 22/8/2024 ಸಂಜೆ 5 ಗಂಟೆಯೊಳಗೆ ತಲುಪುವಂತೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಪ್ರಾಬಬ್ಲಿ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಅಭ್ಯರ್ಥಿಗಳಿಗೆ ಯಾರೆಲ್ಲ B.Ed ಮಾಡಿದರೋ ಅವರು ಇಲ್ಲಿ ಟ್ರೈ ಮಾಡ್ಬೋದು. ನಾನು ಹೇಳಿದ್ನಲ್ಲ ಎಜುಕೇಷನ್ ಕ್ವಾಲಿಫಿಕೇಷನ್ ನಿಮಗೆ. ಸೊ ನಾನು ಹೇಳೋದಕ್ಕಿಂತ ಇನ್ನೂ ಹೆಚ್ಚಿನ ಮಾಹಿತಿಯ ಅವಶ್ಯಕತೆ ನಿಮಗಿದ್ರೆ ಅಲ್ಲೊಂದು 3 ಸೆಲ್ ನಂಬರ್ ಮೆನ್ಷನ್ ಮಾಡಿದ್ರಲ್ಲ, ಅದಕ್ಕೆ ಕಾಲ್ ಮಾಡಿ ಇನ್ನಷ್ಟು ಮಾಹಿತಿಯನ್ನು ನೀವು ಕಲೆ ಹಾಕಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಆ್ಯಂಡ್ ಕೊನೆಯದಾಗಿ ಇಲ್ಲಿ ಅಭ್ಯರ್ಥಿಗಳು ಅಗತ್ಯ ದಾಖಲೆಗಳೊಂದಿಗೆ ಆಡಳಿತ ಮಂಡಳಿಗೆ ಸಲ್ಲಿಸಿರ್ತಕ್ಕಂಥ ಅರ್ಜಿಯ ಒಂದು ಪ್ರತಿಯನ್ನು, ಸೊ ಒಂದು ಪ್ರತಿಯನ್ನು ಸಂಸ್ಥೆ ಕೊಡಬೇಕು, ಇನ್ನೊಂದು ಪ್ರತಿಯನ್ನು ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೊಡಬೇಕು. That means DDPಗೆ ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಳಗಾವಿ ಇವರಿಗೆ ಸಲ್ಲಿಸುವುದು ಕಡ್ಡಾಯವಾಗಿದೆ. ನಿಮಗೆಲ್ಲ ಗೊತ್ತೇ ಇದೆ, ಪ್ರತಿಯೊಂದು ಜಿಲ್ಲೆಯಲ್ಲೂ DDPI ಕಚೇರಿಗಳು ಇದ್ದೇ ಇರ್ತವೆ. ಆ ಕಚೇರಿಗೆ ಒಂದು ಪ್ರತಿಯನ್ನು ಮತ್ತು ಯಾವ ಸಂಸ್ಥೆಯಲ್ಲಿ ನೀವು ಟೀಚರ್ಸ್ ಆಗಿ ಕೆಲಸವನ್ನು ಮಾಡಬೇಕು ಅಂತ ಅನ್ಕೋತೀರೋ ಆ ಒಂದು ಸಂಸ್ಥೆಗೆ ಮತ್ತೊಂದು ಪ್ರತಿಯನ್ನು ಕೊಡಬೇಕಾಗಿರುತ್ತೆ. ಹಾಗಾಗಿ ಸೊ 2 ಡೇಸ್ ಬ್ಯಾಕೇ ಮಾಡಬೇಕಿತ್ತು, ಕಾರಣಾಂತರದಿಂದ ಈ ವಿಡಿಯೋನ ಮಾಡಲಿಕ್ಕಾಗಿರಲಿಲ್ಲ. ಇವಾಗೆಲ್ಲವನ್ನು ಹೇಳಿದ್ವಿ ನೋಡಿ. ಇಲ್ಲಿ ನಿಮಗೆ ಮೇಲ್ ಕಾಣ್ತಾ ಇದೆಯಲ್ಲ, South India Regional Conference Belagavi ಜಿಲ್ಲೆ ಮೆಥಡಿಸ್ಟ್ ಎಜುಕೇಷನ್ ಸೊಸೈಟಿ ಅಂತ. ಸೊ ಅಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಇವರು ಅರ್ಜಿಯನ್ನು ಆಹ್ವಾನ ಮಾಡಿರೋದು. ಸೊ ದಯಮಾಡಿ ನಾನು ಆವಾಗಲೇ ಹೇಳಿದ್ನಲ್ಲ, 3 ಫೋನ್ ನಂಬರ್ ಕೊಟ್ಟಿದ್ದಾರೆ ಇಲ್ಲಿ, ಅದಕ್ಕೆ ಕಾಲ್ ಮಾಡಿ ಮತ್ತಷ್ಟು ಮಾಹಿತಿಯನ್ನು ನೀವು ತಿಳ್ಕೊಂಡು ಆಮೇಲೆ ಯಾರಿಗೆ ಆಸಕ್ತಿ ಇದೆಯೋ ಆ ಸಂಸ್ಥೆ ಅಂಡರಲ್ಲಿ ಕೆಲಸ ಮಾಡಲಿಕ್ಕೆ ಅವರ ಅಪ್ಲಿಕೇಶನ್ನ ನೀವು ಹಾಕ್ಬೋದು. ಸೊ ಧನ್ಯವಾದ ಈ ಒಂದು ವಿಡಿಯೋನ ಇಷ್ಟೊತ್ತು ವಾಚ್ ಮಾಡೋದಕ್ಕೆ. Thank you so much.